Guys, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಹೊಸ ವರ್ಷದಂದೇ ಬಿಗ್ ಬಾಸ್ ಮನೆಯಲ್ಲಿ ಶ್ರೀ ಸ್ವಾಮೀಜಿ ಗುರುನಂದ ಸರಸ್ವತಿ ಸ್ವಾಮೀಜಿ ಅವರನ್ನು ಕರೆಸಿದ್ದಾರೆ. ಯಾರ್ಯಾರು ಬದಲಾವಣೆ ಆಗ್ತಾರೆ ಭವಿಷ್ಯ ಹೇಳಲಿಕ್ಕೆ ಕರೆಸಿದ್ದಾರೆ. ನೋಡುವ ಯಾರ್ಯಾರು ಬದಲಾವಣೆ ಆಗ್ತಾರೆ. ಇವು ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದೆಯಾ, ಎಷ್ಟು ಹೇಳಿದರೂ ಕೂಡ ಅವರಿಗೆ ಸೀಸನ್ ಮುಗಿತಾ ಬಂದರೂ ಕೂಡ ಕೆಲವೊಬ್ಬರಿಗಂತೂ ಅರ್ಥನೇ ಆಗಿಲ್ಲ. ಸೊ ಈ ಸಲ ಸ್ವಾಮೀಜಿಯವರು ಬಂದು ಒಬ್ಬೊಬ್ರದ್ದು ಒಂದೊಂದು ಭವಿಷ್ಯವನ್ನು ಹೇಳ್ತಾರೆ. ಅದರಲ್ಲಿ ವರ್ತೂರ್ ಸಂತೋಷ್ ಅವರಿಗೆ ಹೇಳಿದ್ದಾರೆ, ನೀವು ಹಾಕಿಸಿಕೊಳ್ಳಬಾರದ ಜಾಗದಲ್ಲಿ ಟ್ಯಾಟೂವನ್ನು ಹಾಕಿಕೊಂಡಿದ್ರಿ, ಅದರಿಂದ ನಿಮ್ಮ ಸಮಸ್ಯೆಗಳು ಶುರು ಆಗ್ತಾನೆ ಹೋಯಿತು ಅಂತ ಹೇಳಿ. ಹಾಗೆ ನಮ್ರತ ಅವರಿಗೆ ಹೇಳ್ತಾರೆ, ನಿಮ್ಮ ಜೀವನದಲ್ಲಿ ಹೊಸ ವರ್ಷ, ಹೊಸ ವ್ಯಕ್ತಿ ಮತ್ತು ಹೊಸ ಬೆಳಕು ಬರಲಿದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಡ್ರೋನ್ ಪ್ರತಾಪ್ ಅವರಿಗೆ ಹೇಳ್ತಾರೆ, ನೀವು ಕುಟುಂಬದಿಂದ ದೂರನೇ ಇರಬೇಕು, ಹತ್ತಿರ ಹೋಗಿ ಹೆಸಿಗೆ ಹಾಕ್ತೀರಾ, ದೂರ ಇದು ಧೂಪ ಹಾಕ್ತೀರಾ ಅಂತ ಹೇಳಿ ಹೇಳ್ತಾರೆ. ಸೊ ಪಾಪ ಡ್ರೋನ್ ಪ್ರತಾಪ್ ಅವರು 3 ವರ್ಷದಿಂದ ಫ್ಯಾಮಿಲಿಯನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಈ ಬಿಗ್ ಬಾಸ್ ಅನ್ನುವ ವೇದಿಕೆಯಲ್ಲಿ ಅವರ ಕುಟುಂಬ ಮತ್ತೆ ಒಂದಾಗಿತ್ತು. ಇವಾಗ ನೋಡಿದರೆ ಮತ್ತೆ ಸ್ವಾಮೀಜಿಯವರು ಈ ಥರ ಭವಿಷ್ಯ ನುಡಿದಿದ್ದಾರೆ. ಅವರ ಮನಸ್ಥಿತಿ ಹೇಗಿರಬೇಕು ಈ ಥರ ಹೇಳಿದರೆ ಸ್ವಾಮೀಜಿಯವರು ಅಂತ ಹೇಳಿ ನನಗನ್ಸುತ್ತೆ. ಸೊ ಪಾಪ ನಿಮ್ಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ತುಂಬ ನೊಂದಿದ್ದಾರೆ ಪ್ರತಾಪ್ ಅವರು. ಸೊ ಅವ್ರಿಗೆ ಒಳ್ಳೆಯದಾಗಲಿ, ಹೊರಗೆ ಹೋದ ತಕ್ಷಣ ಅವ್ರದ್ದು ಜೀವನ ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ಹೇಳಿ ದೇವರಲ್ಲಿ ಆಶಿಸ್ತೇನೆ. ಕೆಲವೊಬ್ಬರು ಅನ್ಬೋದು ಈ ಭವಿಷ್ಯ ಎಲ್ಲ ಮೂಢನಂಬಿಕೆ ಅದು ಇದು ಅಂತ ಹೇಳಿ, ಆದರೆ ಕೆಲವೊಂದು ಸಲ ಇದನ್ನು ನಂಬಲೇಬೇಕಾಗ್ತದೆ, ಅನಿವಾರ್ಯ. ಒಂದೊಂದು ಸಿಚುವೇಶನ್ ಬಂದಾಗ ಗೊತ್ತಾಗತ್ತೆ. ಸೊ ಗೈಸ್, ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Love you all.